ಸರ್, ತಮಗೆ ಸುಗಂಧ ಟಿವಿ ಮಾಧ್ಯಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತೀವಿ. ಮೊದಲನೇದಾಗಿ ನಾವು ಹಲವಾರು ಜನರ ಪರಿಚಯಗಳನ್ನ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ, ಸಮಸ್ಯೆಗಳನ್ನು ಕೂಡ ಆಲಿಸ್ತಕ್ಕಂಥ ನಿಟ್ಟಿನಲ್ಲಿ ನಾಯಕರ ಸಂದರ್ಶನ ತಮ್ಮನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ನಾವು ಹೇಳ್ತಕ್ಕಂಥದ್ದೆಲ್ಲ ಪರಿಚಯ ನಿಮ್ಮ ಕಡೆಯಿಂದನೇ ನಮ್ಮ ವೀಕ್ಷಕರಿಗೆ ಮೊದಲನೆಯ ಪರಿಚಯ.
ನಮ್ಮ ಸುಗಂಧ ಚಾನಲ್ಗೆ ನಮಸ್ಕಾರ. ನಮ್ಮೆಲ್ಲ ವಾಹಿನಿಯ ಚಂದಾದಾರಿಗೆ ನಾನೊಬ್ಬ ಆಟೋ ಚಾಲಕ ಅಂತಲೇ ಪರಿಚಯ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾಯಕ ಆಗಿದ್ದು ಚಾಲಕರಿಂದ, ಅವರು ನಾಯಕ ಮಾಡಿದ್ದು, ನಾನು ನಾಯಕ ಆಗಿದ್ದಲ್ಲ. ಇವತ್ತು ನಾನೊಬ್ಬ ಸಾಮಾನ್ಯ ಸಮಯ ಸಿಕ್ಕಾಗೆಲ್ಲ ಆಟೋ ಓಡಿಸ್ತೀನಿ. ನಮ್ಮ ಒಂದು ಪೀಸ್ ಆಟೋ ಟ್ಯಾಕ್ಸಿ ಚಾಲಕರ ಅಸೋಸಿಯೇಷನ್ ಅಂತೇಳಿ ಒಂದು ಸಂಘಟನೆನ ಕಟ್ಟಿ 2013 ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ದಿನ ನಾವು ಬೆಂಗಳೂರು ಶಾಂತಿಗಾಗಿ, ಬೆಂಗಳೂರಿನಲ್ಲಿ ಆಟೋ ಚಾಲಕರಿಂದ ಯಾವುದೇ ರೀತಿ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು, ಪ್ರಯಾಣಿಕರು ಮತ್ತು ಆಟೋ ಚಾಲಕರು ಒಂದು ಸ್ನೇಹಿಯಾಗಿ ಇರಬೇಕು, ಬೆಂಗಳೂರು ಪೀಸ್ಫುಲ್ ಸಿಟಿ ಆಗಬೇಕು ಅಂತೇಳಿ ಆ ಮಾದರಿಯಲ್ಲಿ ನಾವು ಪೀಸ್ ಆಟೋ ಅಂತೇಳಿ ಡ್ರೈವರ್ನ ಟ್ರೈನ್ ಮಾಡಿ ಆ ಸಂಘಟನೆ ಕರ್ಕೊಬರುವಂಥ ಕೆಲಸ ಮಾಡಿದ್ವು. ಇದು 13ರಲ್ಲಿ ಶುರುವಾಗಿದ್ದು, ಈಗ 24, 11 ವರ್ಷ ತುಂಬಿ 12ನೇ ವರ್ಷಕ್ಕೆ ಸಂಘಟನೆ ಕಾಲಿಡ್ತಾ ಇದೆ. ಮೊದಲು 7 ಜನದಿಂದ ಶುರು ಮಾಡಿದ್ವಿ. ಇವತ್ತು ಸಾವಿರಾರು ಜನ ಬೆಂಗಳೂರಿನ ಮೂಲ ಮೂಲೆಯಲ್ಲಿ ಚಾಲಕರಿದ್ದಾರೆ. ಮತ್ತೆ ಇದುವರೆಗೂ ನಾವು ಯಾವುದೇ ಒಂದು ಚಾಲಕರನ್ನ ನಮ್ಮ ಸಂಘಟನೆಗೆ ಬನ್ನಿ ಅಂತ ಕರೆದಿಲ್ಲ. ನಾವು ಮಾಡೋ ಕೆಲಸನ ಸೋಷಿಯಲ್ ಮೀಡಿಯಾ ಮುಖಾಂತರ ಚಾಲಕರು ತಿಳಿಸ್ತಾರೆ, ಅವರಾಗ ಅವರು ಬಂದು ಮೆಂಬರ್ ಆಗ್ತಾರೆ. ಈಗ ಒಂದು 4,000 ಜನ ಮೆಂಬರ್ ಆಗಿದ್ದಾರೆ. 4,000 ಜನ ಮೆಂಬರ್ನ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಅವರು ಒಂದು ಒಳ್ಳೆ ಸಂಘಟನೆ ಬೇಕು, ಒಳ್ಳೆ ನಾಯಕತ್ವ ಬೇಕು ಅಂತ ಬಂದು ಸೇರಿರೋದು ಬಿಟ್ರೆ, ನಾವು ಎಲ್ಲಾದ್ರೂ ಹೋಗಿ ಮೆಂಬರ್ಶಿಪ್ ಕ್ಯಾಂಪ್ ಮಾಡಿ ಇದ್ಯಾವುದು ನಿಲ್ಲಿಸ್ತೀವಿ, ಹೋರಾಟ ಮಾಡ್ತೀವಿ, ಬನ್ನಿ ನಮ್ಮಲ್ಲಿ ಮೆಂಬರ್ ಆಗಿ ಅಂತೇಳಿ ಇವತ್ತವರೆಗೂ ಕರೆದಿಲ್ಲ. ನಾವು ಕೇಳ್ತಾ ಇರೋ ಚಾಲಕರಿಗೆ, ನಿಮಗೆ ನಮ್ಮಲ್ಲಿ ನಂಬಿಕೆ ಇದ್ರೆ ನೋಡಿ, 1 ವರ್ಷ ಇಲ್ಲ 2 ವರ್ಷ 5 ವರ್ಷ ನೋಡಿ, ಇಷ್ಟ ಆಯ್ತಾ ಸಂಘಟನೆ ಬಂದು ಜಾಯಿನ್ ಆಗಿ. ಮತ್ತೆ ಇಲ್ಲಿ ಯಾವುದೇ ಒಂದು ದುಡ್ಡಿನ ಕಾಸಿನ ವ್ಯವಹಾರ ಇರೋದಿಲ್ಲ. ಒಂದು ಮಾದರಿಯಾಗಿ ಸಂಘಟನೆನ ಕಟ್ಟಿ ಬೆಳೆಸ್ಕೊಂಡು ಹೋಗ್ತಾ ಇದೀವಿ. 12 ಇದು ನಮ್ಮ 40 ವರ್ಷ.
ಸರ್, ಈ ಸಂಘಟನೆ ಕಟ್ಟಬೇಕು, ಜೊತೆಗೆ ಹೋರಾಟ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಬಂದಾಗ ಒಂದು ನೆನಪಿಗೆ ಬರುತ್ತೆ. ಸೊ ನಮ್ಮನ್ನ ಇವತ್ತು ಮಾರ್ಗದರ್ಶಿಯಾಗಿ ತಿದ್ದಿ ಇದೇ ರೀತಿ ಹೋರಾಟ ಜೀವನ ನಡೆಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರೋತ್ಸಾಹ ಮಾರ್ಗದರ್ಶನ ಅಂತ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಬಂದಾಗ ಯಾರು ನಿಮ್ಮನ್ನ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು, ಯಾರನ್ನ ನೆನೆಸ್ಕೊಳ್ಬೋದು ಈ ಸಮಯದಲ್ಲಿ?
ಸರ್, ನಮ್ಮ ಸಂಘಟನೆಗೆ ಒಬ್ಬರು ಮಾರ್ಗದರ್ಶಕರಿದ್ದಾರೆ, ನಮ್ಮ ಅನಿಲ್ ಶೆಟ್ಟಿ ಅವರು. ಅವರು ಅವ್ರ ಜೀವನನೇ ಒಂದು ಹೋರಾಟದ ಥರ ರೂಪಿಸ್ಕೊಂಡು ಅವ್ರು ಬೆಳೆದವರು. ಅವ್ರ ಜೀವನ ಎಲ್ಲ ನಾವು ಕೇಳಿ ಆಯಿತು. ಮತ್ತು ನಮ್ಮ ಎಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಹೋರಾಟಗಳನ್ನ ನೋಡಿದ್ದೀವಿ. ಆ ರಕ್ಷಣಾ ವೇದಿಕೆಯಲ್ಲಿ ಅವ್ರಿಗೆ ನಾನು ಪರಿಚಯ ಇಲ್ಲದೆ ಇರ್ಬೋದು, ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ವಿ ಅವಾಗ. 2006ರಿಂದ ಆಟೋ ಘಟಕದಲ್ಲಿ ನಾವು ಅಲ್ಲಿ ನಮ್ಮ ಜಯರಾಮಣ್ಣ ಇದ್ರು, ಈಗಿಲ್ಲ. ಆಮೇಲೆ ಕುಮಾರ್ ಅವರು ಈಗ ಅಧ್ಯಕ್ಷರಿದ್ದಾರೆ. ಅವರ ಅಧ್ಯಕ್ಷರ ಕೆಳಗಡೆ ನಾವು ಕೆಲಸ ಮಾಡಿದ್ವಿ. ಈ ರೀತಿ ಕನ್ನಡದ ಪರ ಹೋರಾಟಗಾರರು ಯಾರ್ಯಾರು ಮಾಡ್ಬೋದು, ಮತ್ತೆ ನಮ್ಮ ಚಾಲಕರ ಹೋರಾಟದಲ್ಲಿ ಸುಮಾರು ಜನ ಇದ್ದಾರೆ. ಈಗ ಮೊನ್ನೆ ತಾನೇ ನಮ್ಮ ಶ್ರೀನಿವಾಸ ಮೂರ್ತಿ ಸರ್ ನಿಧನ ಆದರು, ಅವರು ಸಹ ನಮಗೆಲ್ಲ ಪ್ರೇರೇಪಣೆ. ಈಗ ಮತ್ತೆ ನಮ್ಮ ತಂದೆ ತಾಯಿಯವರು.
ಸರ್, ತಮ್ಮ ಜೀವನ, ತಮ್ಮ ಒಂದು ವಿದ್ಯಾಭ್ಯಾಸ ಅಂತಂದ್ರೆ ಏನು?
ಸರ್, ನಾನು 7ನೇ ಕ್ಲಾಸ್ ಮಾತ್ರನೇ ಓದಿರೋದು. 7ನೇ ತರಗತಿ ಪಾಸ್ ಆಗ್ತೀನಿ. ಊರಿನಲ್ಲಿ ಕಷ್ಟ ಇತ್ತು. ಆವಾಗ ಏನಾಯಿತು, ಬೆಂಗಳೂರಿಗೆ ಬಂದು ಅಕ್ಕ ಇದ್ರು, ಅವ್ರ ಮನೆಗೆ ಬಂದು ಆ 2 ತಿಂಗಳು ಗ್ಯಾಪ್ ಇರುತ್ತಲ್ಲ, ಏನಾದರೂ ಒಂದು ಕೆಲ್ಸಕ್ಕೆ ಹೋಗೋಣ, ಸುಮ್ಮನೆ ಕುತ್ಕೊಳೋದು ಅಂತ ಯಾವುದೋ ಒಂದು ಕಂಪ್ನಿಗೆ. ಅವಾಗೆಲ್ಲ ಏನು ಇದಿರಲಿಲ್ಲ, ಬಾಲಕಾರ್ಮಿಕ ಏನು ನಮ್ಮನ್ನ ಕೇಳ್ತಿರ್ಲಿಲ್ಲ ಕೆಲ್ಸಕ್ಕೆ ತೊಗೊಳೋರು. ಆ 2 ತಿಂಗಳು ಕೆಲಸ ಮಾಡಿದ್ದು ದುಡ್ಡು ನೋಡಿ ಬೇಡ, ಮನೆ ಪರಿಸ್ಥಿತಿ ಯೋಚನೆ ಮಾಡಿ ಅಪ್ಪ ಅಮ್ಮನ ನೋಡ್ಕೊಳೋಣ ಅಂತ ಹೇಳಿ ತೀರ್ಮಾನ ಮಾಡಿ ಅದು ಅಲ್ಲಿಗೆನೆ ವಿದ್ಯೆನ ತುಂಬ ಮನೇಲೆಲ್ಲ ಇದು ಮಾಡಿದ್ರು, ಬಂದು ಓದು ಅಂತ ಎಲ್ಲ ಇದು ಮಾಡಿದ್ರು. ಆದರೂ ಅದೇನೋ ಆ ಟೈಮು 7ನೇ ತರಗತಿಗೆ.
ಮನೆಗೆ ಹಿರಿಮಗ ನೀವೇನಾ ಅಥವಾ
ಅಕ್ಕ ಇದ್ದಾರೆ, ನಾನು ಚಿಕ್ಕವನು, ಇಬ್ಬರೇ, ಅಕ್ಕ ಮತ್ತೆ ನಾವು.
ಸೊ ಅಂದ್ರೆ ಈಗಿನ ಇದರ ಜವಾಬ್ದಾರಿ ನಿಮ್ಮಲ್ಲೇ ಇತ್ತು ಆ ಸಮಯದಲ್ಲಿ ನೋಡ್ಕೊಳ್ಬೇಕಂತ.
ಅಪ್ಪ ತೀರೋದ್ರು. ಅಮ್ಮ ಊರಲ್ಲಿ ಹಾಸನ ಹತ್ರ ಒಂದು ಚಂದ್ರಾಪಟ್ಟಣ ತಾಲೂಕು ಬಳಘಟ್ಟ ಗ್ರಾಮ ಅಂತ ಅಮ್ಮ ಇದ್ದಾರೆ. ಅಕ್ಕ ಮದುವೆ ಆಗಿದೆ ಅವರು.
ಸೊ ಓಕೆ, ತಮ್ಮ ಒಂದು 7ನೇ ಕ್ಲಾಸ್ ವಿದ್ಯಾಭ್ಯಾಸ ಮಾಡಿಕೊಂಡು ಇವತ್ತು ಈ ಒಂದು ಹಂತದಲ್ಲಿ ಸೊ ಈ ಕಡೆ ಒಂದು ಕಡೆ ಬಿಸ್ನೆಸ್, ಈ ಕಡೆ ಒಂದು ಹೋರಾಟ, ಸಮಾಜ ಸೇವೆ ಅಂತಕ್ಕಂಥ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ರಿ. ಸೊ ಹೇಗೆ ಈ ಒಂದು 11-12 ವರ್ಷದ ಜರ್ನಿ ಹೇಗಿತ್ತು?
ತುಂಬ ಕಷ್ಟ ಇತ್ತು. ಸುಮಾರು ಜನ ಕಣ್ಣೀರು ಹಾಕ್ಸಿದ್ದಾರೆ, ಜೊತೆಗೆ ಇರ್ತಾರೆ, ಸುಳ್ಳು ಹೇಳಿ ಮೋಸ ಮಾಡ್ತಾರೆ. ಮತ್ತು ಸುಮಾರು ಜನ ಚಾಲಕರು ಜಾತಿ ಮತ ಭೇದ, ನಮ್ಮ ಚಾಲಕ್ ನಮ್ಮಲ್ಲಿ ಅದೊಂದು ಖುಷಿ, ನಮ್ಮಲ್ಲಿ ಜಾತಿ ಮತ ಇಲ್ಲ. ನಾವು ಧೈರ್ಯವಾಗಿ ಹೇಳ್ಬೋದು ಅಂದರೆ ಈ ನಮ್ಮ ಡ್ರೈವರ್ ಸಂಘಟನೆಗಳಲ್ಲಿ ಆ ಜಾತಿ ಮತಕ್ಕೆ ಅವಕಾಶನೇ ಇರಲ್ಲ. ಎಲ್ಲ ಜಾತಿಯವರು ಪ್ರೀತಿಸ್ತಾರೆ. ಆ ಪ್ರೀತಿನ ತುಂಬ ನನಗೆ ಭಾರವಾಗಿದೆ. ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬಕ್ಕೆ ಒಂದು ವರ್ಷ ಬೆಳ್ಳಿ ಕಿರೀಟ ಕೊಟ್ಟರು ನಮ್ಮ ಚಾಲಕರು, ಎರಡನೇ ವರ್ಷ ಒಂದು ಬೆಳ್ಳಿ ಗಾದೆ, ಈ ಕಳೆದ ಬಾರಿ ಒಂದು ನಮ್ಮ ಹಸುವಿಂದು ಇದು ಮಾಡಿ ಬೆಳ್ಳಿದು. ಅಂದರೆ ಯಾಕಂದ್ರೆ ಆ ಪ್ರೀತಿ ಇದೆಯಲ್ಲ, ಅದು ತುಂಬ ದೊಡ್ಡ ಮಟ್ಟಕ್ಕೆ ಹುಟ್ಟುಹಬ್ಬನ ಆಚರಿಸ್ಕೊಂಡು ಏನೋ ನಮ್ಮ ಕಂಡ್ರೆ ಈಗ ಎಲ್ಲೋ ಹೋಗ್ತಾ ಇದ್ರು ಸಾಕು ಚಾಲಕರು, ನಮ್ಮ ಸಂಘಟನೆಯಲ್ಲಿ ಹೊರಗಡೆ ಇರೋರು ಸಹ ನಮ್ಮನ್ನ ಕೇಳ್ತಾರೆ, ರಘು ಅವರಲ್ವಾ ಬಂದ ಒಂದು ಫೋಟೋ ತೊಗೊಳೋದು. ಈ ರೀತಿ ನಮ್ಮ ಜೀವನ ಹೇಗಾಗಿದೆ ಅಂದರೆ, 7ನೇ ಕ್ಲಾಸಿಂದ ಶುರುವಾಗಿದ್ದು ಒಂದು ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು. ಆ ಮಟ್ಟಕ್ಕೆ ನಮ್ಮ ಚಾಲಕರು ನಮ್ಮನ್ನು ಪ್ರೀತಿ ಕೊಡ್ತಾ ಇದ್ದಾರೆ. ನಾನು ಅವ್ರಿಗೆಲ್ಲ ಹೇಳೋದಿಷ್ಟೇ, ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗುತ್ತೋ ಬಿಡುತ್ತೋ, ಕೆಟ್ಟದು ಅಂತೂ ಯಾವುದೇ ಕಾರಣಕ್ಕೂ ಚಾಲಕ ವರ್ಗಕ್ಕೆ ಮಾಡ್ಲಿಕ್ಕೆ ಹೋಗಲ್ಲ.
ಇವತ್ತು ನಿಮ್ಮ ಪಿಸ್ ಆಟೋ ಮತ್ತು ಟ್ಯಾಕ್ಸಿ ಡ್ರೈವರ್ ಯೂನಿಯನ್ನ ಸಂಘ ಏನಿದೆಲ್ಲ, ಈ ಸಂಘ ಯಾವ ರೀತಿಯ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದೆ? ಸೊ ಆ ಒಂದು ಹೋರಾಟದ ಸವಿ ನೆನಪುಗಳು ಏನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಸರ್, ನಾವು ಸಂಘಟನೆ ಶುರು ಮಾಡಿದಾಗ ಸುಳ್ಳು ಹೇಳೋದು ನಿಜ ಹೇಳ್ತೀವಿ, ಹೋರಾಟ ಮಾಡಿ ಮಾಡಿ ಬೇಜಾರಾಗಿತ್ತು. ನಾವು ಹೋರಾಟ ಬಿಟ್ಟು ನಾವು ಶುರು ಮಾಡಿ ಸಂಘಟನೆ ಹೆಸರು, ಹೋರಾಟಕ್ಕೆ ನಾವು ಹೋಗ್ಲೇಬಾರ್ದು, ನಾವೇನಿದ್ರು ಒಳ್ಳೆ ಚಾಲಕರನ್ನ ಯಾರನ್ನ ನಾವು ಮಾತ್ರ ಆಚೆ ತೋರ್ಸೋಣ, ಹೋರಾಟ ಮಾಡ್ಲಿಕ್ಕೆ ಬೇರೆ ಬೇರೆ ಸಂಘಟನೆಗಳು ಇದಾವೆ. ನಾವು ನಮ್ಮ ಸಂಘಟನೆ ಕೆಲಸ ಏನು ಅಂದ್ರೆ, ನಾವು ಬಂದಿದ್ದೇ ಸಂಘಟನೆ ರಿಜಿಸ್ಟರ್ ಮಾಡಿದ್ದು ಒಳ್ಳೆ ಕೆಲಸ ಮಾಡೋ ಚಾಲಕರಿಗೆ ಏನಾದ್ರೂ ಒಂದು ಗೌರವ ಸಲ್ಲಿಸೋಣ ಅಂತೇಳಿ ಪ್ರತಿ ವರ್ಷ ಶಂಕರ್ ನಾಗ್ ಅವ್ರ ಬರ್ತಡೇನ ಆಟೋ ಚಾಲಕರ ದಿನ ಅಂತ ಮಾಡಿ 7 ಜನ ಚಾಲಕರಿಗೆ ಗೋಲ್ಡ್ ಮೆಡಲ್ ಶುರು ಮಾಡ್ತಾ ಕೊಡ್ತಾ ಬಂದ್ವಿ. ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ, ಮೊದಲನೇ ವರ್ಷ ಅಂಬರೀಷ್ ಬಂದಿದ್ದಾರೆ, ಎರಡನೇ ವರ್ಷ ಸುದೀಪ್ ಅವ್ರು ಬಂದರು, ಶಿವರಾಜ್ ಕುಮಾರ್ ಅವರು, ದುನಿಯಾ ವಿಜಯ್ ಅವರು, ಮುರಳಿ, ಉಪೇಂದ್ರ, ನಮ್ಮ ಡಾಲಿ ಧನಂಜಯ್, ನೀನಾಸಂ ಸತೀಶು, ಈ ಥರ ದೊಡ್ಡ ದೊಡ್ಡ ನಮ್ಮ ಅವರು ಬಂದು ಆಟೋ ರಾಯಭಾರಿಗಳಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ವೇದಿಕೆ ಹಂಚ್ಕೊಂಡ್ರು. ನಮ್ಗೆ ಅದೊಂದು ಖುಷಿ ಆಯಿತು. ಅದಾದ್ಮೇಲೆ ಒಂದು ಹೋರಾಟ ಆಮ್ ಆದ್ಮಿ ಪಾರ್ಟಿಯವರು ಒಂದು ಕ್ಯಾಂಪೇನ್ ಶುರು ಮಾಡ್ತಾರೆ. ಈ 8 ಸ್ಟ್ಯಾಂಡರ್ಡು ಆಟೋ ಚಾಲಕರಿಗೆ ಸೆಂಟ್ರಲ್ ಗೌರ್ಮೆಂಟ್ ತರುತ್ತೆ. ನಮ್ಮ ಹೋರಾಟ ಶುರುವಾಗಿದ್ದು ಅಲ್ಲಿಂದ. 8ನೇ ಕ್ಲಾಸ್ ತಂದಾಗ ನಮ್ಗೆಲ್ಲರಿಗೂ ಒಂಥರ ಭಯ ಶುರುವಾಗುತ್ತೆ. ಸುಮಾರು ಜನ DL ಮಾಡಿಸ್ಕೊಳಕ್ ಆಗ್ತಿರ್ಲಿಲ್ಲ. ಯಾರು ಅವಾಗ 8ನೇ ತರಗತಿ ಓದೇ ಇಲ್ಲ. ಮತ್ತೆ ಅಲ್ಲಿ RTOದಲ್ಲಿ ಕರಪ್ಷನ್ ಶುರುವಾಗುತ್ತೆ. ಯಾರು ಫೇಕ್ ಮಾರ್ಕ್ಸ್ ಕಾರ್ಡ್ ಮಾಡ್ಕೊಡೋದು, ಒಂದು DL 20,000 ರಿಂದ 25,000 ತಗೊಳೋದು. ಆವಾಗ ನಾನು ಆಮ್ ಆದ್ಮಿ ಪಾರ್ಟಿಯವ್ರ ಜೊತೆ ಸೇರಿ 20 ದಿನ ಬೆಂಗಳೂರಿನಲ್ಲಿ ಮೂಲ ಮೂಲೆಯಲ್ಲಿ ವಾಕ್ ಮಾಡಿಕೊಂಡು ಕ್ಯಾಂಪೇನ್ ಮಾಡಿ, ಬೆಂಗಳೂರಿಗೆ ಅರವಿಂದ್ ಕೇಜ್ರಿವಾಲ್ನವ್ರನ್ನ ಕರೆಸಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ. ಆ ಪ್ರತಿಫಲ ಆ 8 ಸ್ಟ್ಯಾಂಡರ್ಡ್ನ ತೆಗಿತಾರೆ. ಅಂದ್ರೆ ನಾವು ಒಬ್ಬರೇ ಹೋರಾಟ ಮಾಡಿದ್ದಂತಲ್ಲ, ದೇಶದಾದ್ಯಂತ ಎಲ್ಲರೂ ಹೋರಾಟ ಮಾಡಿದ್ದಾರೆ. ನಾವು ಶಕ್ತಿ ಮೀರಿ ದೊಡ್ಡ ದೊಡ್ಡ ಸಂಘಟನೆಗಳಿದ್ರು ಅವತ್ತು ನಾವು ನಮ್ಮ ಆಮ್ ಆದ್ಮಿ ಪಾರ್ಟಿಯವ್ರು ನಂಬ್ತಾರೆ. ಯಾಕೆಂದ್ರೆ ಎಲ್ಲ ಕಡೆ ಚಾಲಕರು ತುಂಬಾ ಜನ ಸ್ಪಂದಿಸ್ತಾರೆ. ಆ ಹೋರಾಟ ಯಶಸ್ವಿ ಆಗುತ್ತೆ, 8 ಸ್ಟ್ಯಾಂಡರ್ಡ್ ತೆಗಿತಾರೆ. ಆಮೇಲೆ ಟೌನ್ ಹಾಲ್ ಮುಂದ್ಗಡೆ ಒಂದು ಹೋರಾಟ ಮಾಡ್ತೀವಿ, ಪೊಲೀಸರ ದೌರ್ಜನ್ಯ ಅಂತೇಳಿ. ಪೊಲೀಸವ್ರ ದೌರ್ಜನ್ಯ ಅಂತೇಳಿ ಆಟೋ ಚಾಲಕರು ನಾವೆಲ್ಲ ಟೌನ್ ಹಾಲ್ ಮುಂದೆ ಹೋರಾಟ ಮಾಡಿ ಅದೊಂದು ಯಶಸ್ವಿ ಆಗುತ್ತೆ. ಅವತ್ತು ಹೇಳ್ತಾರೆ, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಕೇಸ್ಗಳನ್ನ ಆಟೋ ಚಾಲಕರ ಮೇಲೆ ಹಾಕ್ಲಿಕ್ಕೆ ಬಿಡಲ್ಲ ಅಂತೇಳಿ ಕಮಿಷನರ್ ನಮ್ಗೆ ಆಶ್ವಾಸನೆ ಕೊಟ್ಟು ಅಲ್ಲಿಗೆ ಅದು ಒಂದು ನಿಲ್ಲುತ್ತೆ. ಅದಾದ್ಮೇಲೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಬೈಕ್ ಟ್ಯಾಕ್ಸಿ ಅಂತ ಬರುತ್ತೆ.
ಹೌದು,
ಬೆಂಗಳೂರಿಗೆ.
ಹೆಮ್ಮೆಯಿಂದ ಹೇಳ್ಕೊತೀವಿ, ಅದ್ರ ವಿರುದ್ಧ ಹೋರಾಟ ಶುರು ಮಾಡಿದ್ದು ನಾವು ನಮ್ಮ ಸಂಘಟನೆ. ಪ್ರತಿದಿನ RTO ಮುಖಾಂತರ ಒಂದು ಬೈಕ್ಗಳನ್ನ ಹಿಡಿದು ಒಂದೊಂದು ಬೈಕನ್ನ 10,000 ಫೈನ್ ಹಾಕ್ಸಿ DLನ ಅಮಾನತು ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ಅದು ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇತ್ತು. ಆಗ ಏನು ಮಾಡಿದ್ರು, ಬೇರೆ ಯಾವ ಸಂಘಟನೆಯವರು ಅಷ್ಟೊಂದು ನಮ್ಮನ್ನು ಹುಚ್ಚ ಅಂತಲೂ ಕರೆದ್ರು ಅವಾಗ, ಇವ್ನು ಏನು ಮಾಡೋ ಕೆಲಸ ಇಲ್ವೇನೋ, ಇವ್ನು ಯಾಕೆ ಈ ಬೈಕ್ ಟ್ಯಾಕ್ಸಿಯಿಂದ ಹೋಗಿದ್ದಾನೆ, ಅವ್ರದ್ದು ಜೀವನ. ನಮ್ಮ ಸಂಘಟನೆಯವರೇ ಹೇಳಿದ್ರು, ಸುಮಾರು ಜನ ಬೇರೆ ಬೇರೆ ಸಂಘಟನೆ ಮುಖಂಡರುಗಳು. ಅವಾಗ ನನಗೆ ಅದು ಭಯ ಇತ್ತು. ಏನಕ್ಕೆ ಅಂದರೆ ಇವತ್ತು ಒಂದು 1,000 2,000 ಬೈಕ್ ಇರೋದು ನಾಳೆ 1 ಲಕ್ಷ 2 ಲಕ್ಷ ಆಗೋಗ್ಬಿಟ್ರೆ ಆಟೋ ಚಾಲಕರ ಭವಿಷ್ಯ ಹಾಳಾಗತ್ತೆ ಅಂತೇಳಿ. ಅದು ಇವತ್ತು ಆಗ್ತಾ ಇದೆ. ಅವತ್ತೇನಾದರೂ ನಮ್ಮ ಪರವಾಗಿ ಎಲ್ಲ ಸಂಘಟನೆಗಳು ನಿಂತಿದ್ರೆ, ಇವತ್ತೇನು ನಿಂತಿದಾರಲ್ಲ, ಇವತ್ತು ನಿಜವಾಗ್ಲೂ ಎಲ್ಲ ಸಂಘಟನೆಗಳು ಒಟ್ಟಾಗಿದ್ದೀವಿ. ಅವತ್ತು ಯಾರೂ ಒಟ್ಟಾಗಿರಲಿಲ್ಲ. ನಾನು ಒಬ್ಬನೇ ಏಕಾಂಗಿ ಹೋರಾಟ ಮಾಡಿದೆ. ಬೇರೆಯವ್ರೊಬ್ಬರೊಬ್ಬರು ಬರೋರು, ನನ್ನ ಸಂಘಟನೆಯವರು ಒಂದಿನ ಹೋರಾಟ ಮಾಡೋರು, ಮತ್ತೆ ಧ್ವನಿ ಎತ್ತಿರಲಿಲ್ಲ. ಅವಾಗ ಅವರು ಕೋರ್ಟ್ಗೂ ಸಹ ಹೋಗಿರಲಿಲ್ಲ. ಅದಾದ್ಮೇಲೆ ಏನು ಮಾಡಿದ್ರು ಅವರು, ಕೋರ್ಟ್ಗೆ ಹೋಗಿ RTOಗೆ ನಿಬಂಧನೆ ಇರೋದು, ಯಾವುದೇ ಕಾರಣಕ್ಕೂ ನಮ್ಮ ಗಾಡಿಗಳನ್ನ ಫೈನ್ ಹಾಕ್ಬಾರ್ದು ಅಂತೇಳಿ. ಅದಾದ್ಮೇಲೆ ನಮ್ಮನ್ನ ಕುತಂತ್ರದಿಂದ ಕೇಸ್ ಹಾಕಿ 8 ಕೇಸ್ ಹಾಕಿದ್ದಾರೆ ನನ್ನ ಮೇಲೆ. ಬೈಕ್ ಟ್ಯಾಕ್ಸಿ ಅವನು ಕೇಸ್ ಹಾಕಿಸಿ ಕೋರ್ಟ್ಗೆ ಅಲೆಯುವಂಥ ಕೆಲಸ ಮಾಡಿದ್ದಾನೆ. ಆ ಕೇಸ್ ಹಾಕಿಸಿದಾಗ ಗೊತ್ತಲ್ಲ, ಈ ಲಾಯರ್ ಖರ್ಚು ಸುಮಾರು ಇರುತ್ತಲ್ಲ, ಬೇಲ್ ತಗೊಳೋದೆಲ್ಲ.
ಹೌದು.
ಅದನ್ನ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನಮ್ಮ ಸಂಘಟನೆ ಚಾಲಕರುಗಳು ಎಲ್ಲ 10 ರೂಪಾಯಿ 50 ರೂಪಾಯಿ ಅವರೆಲ್ಲ ಹಾಕಿ 1 ಲಕ್ಷ ರೂಪಾಯಿ ಹಾಕಿ ನನ್ನ 1 ರೂಪಾಯಿ ನನ್ನ ಕೈಲಿ ಕೋರ್ಟ್ಗೆ ಹೋಗೋ ಬರೋ ಕಾಸು ಸಹ ನಮ್ಮ ಡ್ರೈವರ್ ಕೊಟ್ಟರು. ನೀವು ನಮಗೋಸ್ಕರ ಹೋರಾಟ ಮಾಡಿದರೆ ನಿಮ್ಗೆ ಯಾವುದೇ ಕಾರಣಕ್ಕೂ, ಯಾಕೆಂದರೆ ಅದು ಒಳ್ಳೆಯ ಲಕ್ಷಣ ಅದು. ಈಗ ನನ್ನ